ಕೆಲವರಿಗೆ ಒಂದು ಹುಚ್ಚು ಅಭ್ಯಾಸವಿರುತ್ತದೆ. ಯಾರು ಏನನ್ನೇ ಮಾಡಲಿ ಅದರಿಂದೇನು ದುಡ್ಡು ಸಿಗುತ್ತದೆಯಾ, ಎಷ್ಟು ಲಾಭ ಬರುತ್ತದೆ ಎಂದು ಯೋಚಿಸುವುದಷ್ಟೇ ಅಲ್ಲದೆ ಸಿಕ್ಕವರ ಬಳಿಯೂ ಅದನ್ನೇ ಹೇಳಿಕೊಂಡು ನಗುವುದು. ಸಂಕುಚಿತ ಮನೋಭಾವದಿಂದಾಚೆ ಅವರು ಯೋಚಿಸುವುದಕ್ಕೇ ಸಾಧ್ಯವಿಲ್ಲ. ಅಂದುಕೊಂಡಂತೆ ಎಲ್ಲರಿಗೂ ವೈಟ್ ಕಾಲರ್ ನೌಕರಿಯೇ ಸಿಗಲು ಸಾಧ್ಯವಿಲ್ಲ. ಹೀಗೇ ಕೂತು ಯೋಚಿಸಿದರೆ ಖುಷಿಯ ಜೀವನಕ್ಕೆ ದುಡ್ಡು ಅಷ್ಟೊಂದು ಅನಿವಾರ್ಯವಾ ಅನ್ನಿಸಿಬಿಡುತ್ತದೆ. ಮಾಡುವ ಕೆಲಸ ಎಷ್ಟೇ ಚಿಕ್ಕದಿರಲಿ ಅಥವಾ ದೊಡ್ಡದಿರಲಿ ಮನಸ್ಸಿಗೆ ಸಂತೃಪ್ತಿ ಕೊಡುವುದಿಲ್ಲವಾದರೆ ಎಷ್ಟು ಹಣ ಗಳಿಸಿ ಏನು ಪ್ರಯೋಜನ? ನಮ್ಮ ತಲೆಮಾರುಗಳು ಐವತ್ತರಿಂದ ಅರವತ್ತು ವರ್ಷದವರೆಗೆ ಬದುಕಿದ್ದರೆ ಅದೇ ದೊಡ್ಡ ಭಾಗ್ಯ. ಇನ್ನು ಬದುಕಿದ್ದರೂ ವೃದ್ಧರೇ ಆಗಿರುತ್ತೇವೆ. ಹಾಗಿರುವಾಗ ಈಗ ಚೆನ್ನಾಗಿ ದುಡ್ಡು ಮಾಡಿದರೆ ಮುಂದೆ ಸುಖವಾಗಿರಬಹುದು ಅಂದುಕೊಳ್ಳಲೇಬಾರದು. ಇವತ್ತಿನ ಖುಷಿಗಳನ್ನು ಇವತ್ತೇ ಅನುಭವಿಸಿಬಿಡಬೇಕು. ಈಗೀಗ ಜೀವನಕ್ಕೆ ಬೇಕಾಗುವ ಎಲ್ಲ ಐಷಾರಾಮಿ ವಸ್ತುಗಳಿದ್ದರೂ ದಿನ ಬೆಳಗಾದರೆ ಏನೂ ಇಲ್ಲವೆಂದು ಹಲುಬುತ್ತಾ ಮನಸ್ಸನ್ನು ಕೆಡಿಸಿಕೊಳ್ಳುವವರಿದ್ದಾರೆ. ತೀರಾ ದುಡ್ಡಿಲ್ಲದ ಖಾಲಿ ಕೈಯಿಂದ ಲಕ್ಷ ಲಕ್ಷದವರೆಗೂ ನೋಡಿ ಆದ ಮೇಲೆ ಎಲ್ಲ ಸಂದರ್ಭಕ್ಕೂ ನಾವು ಹೇಗೆ ಹೊಂದಿಕೊಳ್ಳುತ್ತೇವೆ ಎನ್ನುವುದು ಮುಖ್ಯ. ತೀರಾ ದುಡ್ಡಿಲ್ಲದಾಗ ದುಡ್ಡೇ ಇಲ್ಲ ಎಂದು ಯೋಚಿಸುವುದಕ್ಕಿಂತ ಇರೋದರಲ್ಲೇ ಇಷ್ಟಾದರೂ ಇದೆಯಲ್ಲ ಎಂದು ನೆಮ್ಮದಿಯಿಂದ ಬದುಕುವುದು ಮುಖ್ಯ. ಬರೀ ದುಡ್ಡು ಮಾಡೋದಷ್ಟೇ ಜೀವನವಲ್ಲ, ಜೀವನದಲ್ಲಿ ಸಿಗುವ ಪುಟ್ಟ ಪುಟ್ಟ ಖುಷಿಗಳನ್ನೂ ಅನುಭವಿಸಿದಾಗಲೇ ಜೀವನ ಸಾರ್ಥಕ. ವಾರದ ಸಂತೆಯಲ್ಲಿ ಪರಿಚಯವಿಲ್ಲದ ತರಕಾರಿ ಅಂಗಡಿಯ ಅಮ್ಮನಲ್ಲಿ ತರಕಾರಿ ಖರೀದಿಸಿ ಎಂಬತ್ತೈದೋ ತೊಂಬತ್ತೈದೋ ಆದರೆ ಐದು ರೂಪಾಯಿ ಚಿಲ್ಲರೆ ಇಲ್ವಲ್ಲ ಎಂದು ಅಸಹಾಯಕ ಮುಖ ಮಾಡಿದಾಗ, ಇರ್ಲಿ ಬಿಡಮ್ಮ ಅಂದಾಗ ಅವರ ಮುಖದಲ್ಲಿ ಮೂಡುವ ಭಾವನೆಗಳು ಚೌಕಾಸಿ ಮಾಡಿ ಒಂದಿಷ್ಟು ಹೆಚ್ಚೇ ತರಕಾರಿ ಹಾಕಿಸಿಕೊಂಡು ಐದು ರೂಪಾಯಿ ಕಡಿಮೆ ಕೊಟ್ಟಾಗ ಕಾಣುವ ಭಾವನೆಗಿಂತ ವಿಭಿನ್ನ. ಆದರೆ ಸದಾ ಕಾರಿನಲ್ಲೇ ಓಡಾಡುವವರು ಅಂಥವರೊಂದಿಗೆ ತೀರಾ ಚೌಕಾಸಿಗಿಳಿದಾಗ ಕಳಪೆ ಅನ್ನಿಸಿಬಿಡುತ್ತಾರೆ. ಇಂತಹ ಸಣ್ಣ ಸಣ್ಣ ಖುಷಿಗಳನ್ನು ನಾವೇ ಹುಡುಕಿ ನಮ್ಮದಾಗಿಸಿಕೊಳ್ಳಬೇಕು. ದುಡ್ಡು ಕೊಟ್ಟು ಅನುಭವಿಸಬೇಕೆಂದರೂ ಪುಟ್ಟ ಪುಟ್ಟ ಖುಷಿಗಳು ಸಿಗಲಾರವು. ನಮ್ಮ ಮನಸ್ಸಿಗೆ ಯಾವುದು ಹೆಚ್ಚು ಖುಷಿಯನ್ನು ಕೊಡುತ್ತದೆಯೋ ಅಂತಹವುಗಳನ್ನು ಆ ಸಮಯಕ್ಕೆ ಅನುಭವಿಸಿಬಿಡಬೇಕು. ಸಿಕ್ಕಾಪಟ್ಟೆ ಖುಷಿಯಾಗಿರುತ್ತಾರೆಂದು ಜೀವನದಲ್ಲಿ ನೋವಿನ ಅರಿವೇ ಇಲ್ಲ, ಜೀವನದಲ್ಲಿ ಕೊರತೆಯಾಗದಂತೆ ಎಲ್ಲವೂ ಇದೆ ಎಂದು ಅರ್ಥವಲ್ಲ. ಇರುವುದೊಂದೇ ಜೀವನ.
ಅದನ್ನು ಬ್ಯೂಟಿಫುಲ್ ಮಾಡಿಕೊಳ್ಳೋದು ನಮ್ಮ ಕೈಯಲ್ಲೇ ಇದೆ. ಮುಂದ್ಯಾವತ್ತೋ ಒಂದಿನ ನನ್ನ ಜೀವನದಲ್ಲಿ ಆ ದಿನಗಳನ್ನು ಹಾಗೇ ಕಳೆದು ಬಿಟ್ಟೆನಲ್ಲ, ಇನ್ನೂ ಚೆನ್ನಾಗಿ ಕಳೆಯಬಹುದಿತ್ತು ಎಂದು ಅಂದುಕೊಳ್ಳುವಂತಾಗಬಾರದು. ಯಾಕೆಂದರೆ ಕಳೆದು ಹೋದ ದಿನಗಳು ಮರಳಿ ಬಾರವು.